ಆಪ್ತಮಿತ್ರ ಅದಾನಿಯನ್ನ ಸಾಲದಿಂದ ಬಚಾವು ಮಾಡಲು LIC ಮುಳುಗಿಸಲು ಮುಂದಾದ್ರ ಮೋದಿ? The Washington ಪೋಸ್ಟ್ನ ತನಿಖಾ ವರದಿಯೊಂದು ಈ ಚರ್ಚೆ ಹುಟ್ಟುಹಾಕಿದೆ. ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಫೈನಾನ್ಷಿಯಲ್ ಸರ್ವಿಸಸ್ ಮತ್ತು LICಯ ಸೆನ್ಸಿಟಿವ್ ದಾಖಲೆಗಳನ್ನ ಆಧರಿಸಿ ವಾಷಿಂಗ್ಟನ್ ಪೋಸ್ಟ್ ಈ ಆರೋಪ ಮಾಡಿದೆ. LIC ಕೇವಲ ಸರ್ಕಾರಿ ಒಡೆತನದ ಸಂಸ್ಥೆ ಮಾತ್ರವಲ್ಲ, ಕೋಟ್ಯಂತರ ಬಡ ಮತ್ತು ಮಧ್ಯಮ ವರ್ಗದ ಜನ ತಮ್ಮ ಬದುಕಿನ ಭದ್ರತೆಗಾಗಿ ಕೂಡಿಟ್ಟ ಹಣದ ನಿಧಿಯೂ ಹೌದು. ಅಂತಹ ಹಣದಲ್ಲಿ ಬರೋಬ್ಬರಿ 33,000 ಕೋಟಿ ರೂಪಾಯಿಯನ್ನ ಅದಾನಿ ಕಂಪನಿಗಳಲ್ಲಿ ಹೂಡಿಕೆ ಮಾಡಲು ಮೋದಿ ಸರ್ಕಾರ LIC ಮೇಲೆ ಪ್ರಭಾವ ಬೀರಿತು ಎಂಬುದು ಆರೋಪ. ಪತ್ರಿಕಾ ವರದಿಯ ಪ್ರಕಾರ, ಇದೇ ಮೇ ತಿಂಗಳಿನಲ್ಲಿ ತನ್ನ ಚಾಲ್ತಿ ಸಾಲಗಳಿಗೆ ಮರು ಹಣಕಾಸು ನೆರವು ಪಡೆಯಲು ಅದಾನಿ ಸಮೂಹ $585 ಮಿಲಿಯನ್ ಬಾಂಡ್ ಹಾಜರುಪಡಿಸಬೇಕಿದ್ದ ಒತ್ತಡಕ್ಕೆ ಸಿಲುಕಿತ್ತು. ಆದರೆ ಯಾವುದೇ ಅಂತಾರಾಷ್ಟ್ರೀಯ ಹೂಡಿಕೆ ಸಂಸ್ಥೆಗಳು ಅದಾನಿ ಸಮೂಹದಲ್ಲಿ ಹಣ ಹೂಡಲು ಹಿಂದೇಟು ಹಾಕಿದ್ವು. ಅದಕ್ಕೆ ಮೂರು ಕಾರಣಗಳಿವೆ. ಮೊದಲನೆಯದು, ತನ್ನ ನಿರ್ಬಂಧ ಉಲ್ಲಂಘಿಸಿ ಇರಾನ್ನಿಂದ LPG ಆಮದು ಮಾಡಿಕೊಂಡ ಅದಾನಿ ಸಂಸ್ಥೆ ಮೇಲೆ ಅಮೆರಿಕ ಸರ್ಕಾರ ಗಂಭೀರ ವಿಚಾರಣೆ ಕೈಗೊಂಡಿತ್ತು. ಎರಡನೆಯದು, ಅಮೆರಿಕದ ಹೂಡಿಕೆದಾರರಿಂದ ಹಣವನ್ನ ಹೂಡಿಕೆ ಮಾಡಲು ತಪ್ಪು ಮಾಹಿತಿ ನೀಡುವಂತೆ ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದ ಪ್ರಕರಣ ಅಮೆರಿಕ ನ್ಯಾಯಾಲಯದಲ್ಲಿ ದಾಖಲಾಗಿತ್ತು. ಮೂರನೆಯದು, ಹಿಂಡನ್ಬರ್ಗ್ ವರದಿಯ ನಂತರ ಅದಾನಿ ಆದಾಯದಲ್ಲಿ ಕುಸಿತ ಉಂಟಾಗಿ ಸಾಲದ ಪ್ರಮಾಣ 20%ರಷ್ಟು ಹೆಚ್ಚಿತ್ತು. ಹಾಗಾಗಿ ಅಂತಾರಾಷ್ಟ್ರೀಯ ಫಿಚ್ ಕ್ರೆಡಿಟ್ ರೇಟಿಂಗ್ ತರಹದ ಸಂಸ್ಥೆಗಳು ಹೂಡಿಕೆಗೆ ಅಪಾಯಕಾರಿ ಎಂದು ಪರಿಗಣಿಸುವ 3B rating ನೀಡಿದವು. ಈ ಕಾರಣಗಳಿಂದಾಗಿ ಹೂಡಿಕೆ ಇಲ್ಲದೆ ಅದಾನಿ ಕಂಪನಿ ಅಕ್ಷರಶಃ ಇಕ್ಕಟ್ಟಿಗೆ ಸಿಲುಕಿತು. ಅಂತಹ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಹಣವನ್ನ ನೀಡುವಂತೆ ಕೇಂದ್ರ ಸರ್ಕಾರ LIC ಮೇಲೆ ಪ್ರಭಾವ ಬೀರಿತು ಎನ್ನುತ್ತದೆ ಆ ವರದಿ. ಸೆಕ್ಯೂರಿಟಿ ಬಾಂಡ್ಗೆ ಅಗತ್ಯವಿರುವ $585 ಮಿಲಿಯನ್ ಮೊತ್ತವನ್ನ LIC ಹೂಡಿಕೆ ಮಾಡುತ್ತಿರುವುದಾಗಿ ಮೇ 30ರಂದು Adani ಗ್ರೂಪ್ ಹೊರಡಿಸಿದ ಪ್ರಕಟಣೆ ಇದನ್ನ ಪುಷ್ಟೀಕರಿಸುತ್ತೆ. ಪತ್ರಿಕಾ ವರದಿ ಪ್ರಕಾರ, ಅದೇ ಮೇ ತಿಂಗಳಿನಲ್ಲಿ LICಯ $3.4 ಬಿಲಿಯನ್ ಅಂದ್ರೆ 33,000 ಕೋಟಿ ರೂಪಾಯಿಯನ್ನ Adani ಪೋರ್ಟ್ಸ್ SEZ ಹಾಗೂ Adani ಗ್ರೀನ್ ಎನರ್ಜಿ ಲಿಮಿಟೆಡ್ಗಳಲ್ಲಿ ಹೂಡಿಕೆ ಮಾಡಲು ನೀತಿ ಆಯೋಗದ ಸಹಯೋಗದೊಂದಿಗೆ ಭಾರತದ ಫೈನಾನ್ಸ್ ಮಿನಿಸ್ಟ್ರಿಯು LICಗೆ ಒಂದು ಪ್ರಪೋಸಲ್ ಕಳಿಸಿತ್ತು. ಅದಾನಿ ಸಮೂಹದಲ್ಲಿ ಹೂಡಿಕೆ ಮಾಡೋದ್ರಿಂದ ಗವರ್ಮೆಂಟ್ ಸೆಕ್ಯೂರಿಟಿ ಹೂಡಿಕೆಯಿಂದ ಬರಬಹುದಾದ ಲಾಭಕ್ಕಿಂತ ಹೆಚ್ಚಿನ ಲಾಭ LICಗೆ ಬರಲಿದೆ ಎಂದು ಫೈನಾನ್ಸ್ ಮಿನಿಸ್ಟ್ರಿ ವಕಾಲತ್ತು ವಹಿಸಿತ್ತು. ಗವರ್ಮೆಂಟ್ ಸೆಕ್ಯೂರಿಟಿ ಅಂದ್ರೆ ಅಭಿವೃದ್ಧಿ ಕಾರ್ಯಗಳಿಗಾಗಿ ಸರ್ಕಾರಗಳು ವಿನಿಯೋಗಿಸುವ ಹಣ ಎಂದರ್ಥ. ಅಂದ್ರೆ ಕಲ್ಯಾಣ ಕಾರ್ಯಗಳ ಹಣವನ್ನ ಖಾಸಗಿ ಕಂಪನಿಗೆ ಹೂಡಿಕೆ ಮಾಡಲು ಲಾಭಾಂಶದ ನೆಪ ಹೇಳಿ ಸರ್ಕಾರವೇ ಶಿಫಾರಸು ಮಾಡಿತ್ತು. ವಿಪರ್ಯಾಸವೆಂದ್ರೆ ಅದಾನಿ ಸಮೂಹದಲ್ಲಿ ಹೂಡಿಕೆ ಮಾಡೋದು ದೇಶದ ಆರ್ಥಿಕ ಉದ್ದೇಶಕ್ಕೆ ಪೂರಕವಾದುದು ಎಂದು ಅದು ಸಮರ್ಥಿಸಿಕೊಂಡಿತ್ತು. ಹೂಡಿಕೆ ಮಾತ್ರವಲ್ಲದೆ Adani ಗ್ರೀನ್ ಎನರ್ಜಿಯಲ್ಲಿರುವ LIC share ಅನ್ನ 1.3ನಿಂದ 3%ಗೆ ಹಾಗೂ ಅಂಬುಜಾ ಸಿಮೆಂಟ್ನಲ್ಲಿರುವ ಶೇರ್ ಅನ್ನ 5.69%ನಿಂದ 8%ಗೆ ಹೆಚ್ಚಳ ಮಾಡಲು $507 ಮಿಲಿಯನ್ ವ್ಯಯಿಸುವಂತೆಯೂ ಕೇಂದ್ರ ಸರ್ಕಾರ LICಗೆ ಶಿಫಾರಸು ಮಾಡಿತ್ತು.
ಮಾಡಿತೆಂದು ವಾಷಿಂಗ್ಟನ್ ಪೋಸ್ಟ್ ಆರೋಪಿಸಿದೆ. ತುರ್ತು ಕಾಲದ ಈ ಹೂಡಿಕೆಯ ಪ್ರಪೋಸಲ್ ಅನ್ನ ತ್ವರಿತವಾಗಿ ರಿವ್ಯೂ ಮಾಡಿ ಅಪ್ರೂವಲ್ ನೀಡಬೇಕೆಂದು ಎಲ್ಐಸಿಯು ಭಾರತೀಯ ಫೈನಾನ್ಸ್ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದು, ಆ ಪತ್ರವು ತನಗೆ ಲಭ್ಯವಾಗಿದೆ ಎಂದು ಪತ್ರಿಕೆ ಆರೋಪಿಸಿದೆ. ಹೆಸರು ಹೇಳಲು ಇಚ್ಛಿಸದ ಇಬ್ಬರು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇದನ್ನ ಖಾತ್ರಿಪಡಿಸಿರುವುದಾಗಿ ಅದು ಹೇಳಿದೆ. LIC ಸಂಸ್ಥೆ ಈ ಆರೋಪವನ್ನ ನಿರಾಧಾರ ಎಂದು ನಿರಾಕರಿಸಿದೆಯಾದರೂ, ಮೋದಿ ಅವರ ಸ್ನೇಹದಿಂದಾಗಿ Adani ಅವರ ಉದ್ಯಮಗಳು ದಿಢೀರ್ ಬೆಳವಣಿಗೆ ಹೊಂದುತ್ತಿರೋದನ್ನ ಪರಿಗಣಿಸಿದ್ರೆ ವಾಷಿಂಗ್ಟನ್ ಪೋಸ್ಟ್ ಆರೋಪವನ್ನ ತಳ್ಳಿ ಹಾಕಲಾಗದು. ಅಕಸ್ಮಾತ್ ಭವಿಷ್ಯದಲ್ಲಿ Adani ಉದ್ಯಮಕ್ಕೆ ಸಂಕಟ ಎದುರಾದ್ರೆ ಪಾಲಿಸಿ ಕಟ್ಟಿದವರ ಹಣಕ್ಕೆ ಯಾರು ಹೊಣೆ? ನಾವು ಕಟ್ಟಿದ ತೆರಿಗೆ ಹಣದಿಂದಲೇ ಸರ್ಕಾರ ಭರಿಸಬೇಕಾಗುತ್ತದೆ. ರಾಜಕಾರಣದ ಒಲವು ನಿಲುವುಗಳ ಹೊರತಾಗಿ ನಾವೆಲ್ಲ ಯೋಚಿಸಬೇಕಿರೋದೇ ಈ ಸಂಗತಿ.